ಭಾರತವನ್ನ ಟೀಕೆ ಮಾಡ್ತಾ ಇದ್ದ ಟ್ರಂಪ್ ಈಗ ಮಾಡ್ತಾ ಇರೋದೇನು? ಭಾರತದ ಮೇಲೆ ಪ್ರತಿ ಸುಂಕವನ್ನ ವಿಧಿಸಲಿರೋ ಟ್ರಂಪ್. ನಮಸ್ಕಾರ, ನಾನು ಸಪನಾ. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇವರಿಬ್ಬರೂ ಕೂಡ ಆಪ್ತ ಗೆಳೆಯರು. ಇವರಿಬ್ಬರಿಗೂ ಆಪ್ತ ಗೆಳೆಯರು ಅಂತ ಬಿಜೆಪಿಯ I T cell ಪದೇ ಪದೇ ತನ್ನ ಪೋಸ್ಟ್ ಮೂಲಕ ಭಾರತದ ಜನರಿಗೆ ಈ ಬಗ್ಗೆ ತಿಳಿಸಿದೆ. ಮೋದಿ ಕುಳಿತುಕೊಳ್ಳೋಕೆ ಟ್ರಂಪ್ ಚೇರ್ ಎಳೆದು ಸಹಾಯ ಮಾಡಿದ್ರು, ಶೇಕ್ ಹ್ಯಾಂಡ್ ಮಾಡಿದ್ರು, ಹೀಗೆ ನಾನಾ ರೀತಿಯ ಫೋಟೋಗಳನ್ನ ವಿಡಿಯೋಗಳನ್ನ ಇಟ್ಕೊಂಡು ಪೋಸ್ಟ್ ಮಾಡ್ತಾ ಇದ್ರು. ಆದ್ರೆ ಆಕ್ಚುಲಿ ಅಮೆರಿಕಾಗೆ ಮೋದಿ ಹೋದಾಗ ಏನಾಗಿದೆ? ಮೋದಿಗೆ ಟ್ರಂಪ್ ಅವರು ಏನ್ ಹೇಳಿದ್ದಾರೆ? ಮೋದಿ ಅವರು ಯಾವುದಕ್ಕೆಲ್ಲ ಒಪ್ಕೊಂಡು ತಲೆ ಅಲ್ಲಾಡ್ಸ್ಕೊಂಡು ಬಂದಿದ್ದಾರೆ? ಮೋದಿ ಅವರು ಟ್ರಂಪ್ ಹೇಳಿದಕ್ಕೆಲ್ಲ ತಲೆ ಅಲ್ಲಾಡಿಸಿ ಬಂದಿರೋದ್ರಿಂದಾನೆ ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಏನು ಸಮಸ್ಯೆ ಉಂಟಾಗ್ಲಿದೆ ಈ ಬಗ್ಗೆ ಎಲ್ಲಿಯೂ ಕೂಡ ಸುದ್ದಿ ಆಗ್ಲಿ ಡಿಬೇಟ್ಗಳು ಕೂಡ ನಡೆದಿಲ್ಲ. ಆದ್ರೆ ಮೋದಿ ಭಕ್ತರು ಮೋದಿಯನ್ನ ಕೊಂಡಾಡೋದು ಮಾತ್ರ ಬಿಟ್ಟಿಲ್ಲ. ಇದೀಗ ಭಾರತವನ್ನ ಪದೇ ಪದೇ ಸುಂಕದ ರಾಜ್ಯ ಅಂತ ಭಾರತವನ್ನ ಟೀಕೆ ಮಾಡ್ತಾ ಇದ್ದ ಟ್ರಂಪ್ ಇದೀಗ ಭಾರತದ ಮೇಲೆ ಭಾರೀ ಪ್ರಮಾಣದ ತೆರಿಗೆಯನ್ನ ಹೇರೋದಕ್ಕೆ ಮುಂದಾಗಿದ್ದಾರೆ. ಹೌದು, ಎರಡನೇ ಅವಧಿಗೆ ಅಮೆರಿಕದ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರವನ್ನ ವಹಿಸಿಕೊಂಡಾಗಿಂದಾನೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸುದ್ದಿಲಿದ್ದಾರೆ. ಜೊತೆಗೆ ಎಲ್ಲಾ ದೇಶಗಳ ಜೊತೆಗೆ ಒಂದಲ್ಲ ಒಂದು ರೀತಿಯಲ್ಲಿ ರಗಳೆಯನ್ನ ಮಾಡ್ಕೋತಾ ಇದ್ದಾರೆ. ಇದೀಗ ಭಾರತೀಯರ ಜೊತೆಗೂ ಕೂಡ ಕಿರಿಕ್ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಕೆನಡಾ ಮತ್ತು ಮೆಕ್ಸಿಕೋ ವಿರುದ್ಧ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆ ಹೇರಿಕೆ ಮಾಡಿದ ಟ್ರಂಪ್ ಚೀನಾದ ವಿರುದ್ಧ ಕೂಡ ಭಾರೀ ಪ್ರಮಾಣದ ತೆರಿಗೆಯನ್ನ ಹಾಕೋದಕ್ಕೆ ಮುಂದಾಗಿದ್ರು. ಇದೂ ಸಾಲದು ಅಂತ ಭಾರತದ ವಿರುದ್ಧ ಕೂಡ ಅದೇ ರೀತಿ ತೆರಿಗೆಯ ಯುದ್ಧಕ್ಕೆ ಇದೀಗ ಟ್ರಂಪ್ ಸಜ್ಜಾಗಿದ್ದಾರೆ. ಅಮೆರಿಕಾದಿಂದ ಆಮದು ಮಾಡಿಕೊಳ್ಳೋ ಸರಕುಗಳಿಗೆ ಅಧಿಕ ಸುಂಕ ವಿಧಿಸ್ತಾ ಇರೋ ಭಾರತದ ಮೇಲೆ ಏಪ್ರಿಲ್ ಎರಡರಿಂದ ಪ್ರತಿ ಸುಂಕವನ್ನ ವಿಧಿಸಲಾಗುವುದು ಅಂತ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಘೋಷಣೆ ಮಾಡಿದ್ದಾರೆ. ಭಾರತ, ಚೀನಾ ಸೇರಿದಂತೆ ಮತ್ತಿತರ ರಾಷ್ಟ್ರಗಳು ಅಮೆರಿಕದ ಉತ್ಪನ್ನಗಳ ಬಗ್ಗೆ ಹೆಚ್ಚಿನ ಸುಂಕ ವಿಧಿಸೋ ಬಗ್ಗೆ ಕಿಡಿಕಾರಿರೋ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇದೀಗ ಅಮೆರಿಕಾಗೆ ಆಗ್ತಾ ಇರೋ ಅನ್ಯಾಯ ಅಂತ ಹೇಳಿದ್ದಾರೆ. ಮುಂದಿನ ತಿಂಗಳಿನಿಂದ ಪ್ರತಿ ಸುಂಕವನ್ನ ವಿಧಿಸೋದಾಗಿ ಘೋಷಣೆ ಮಾಡಿಕೊಂಡಿದ್ದಾರೆ. ಪ್ರತಿ ಸುಂಕ ಏಪ್ರಿಲ್ ಎರಡರಂದು ಜಾರಿಗೆ ಬರಲಿದೆ. ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕದಷ್ಟೇ ವಿದೇಶಿ ರಾಷ್ಟ್ರಗಳ ಉತ್ಪನ್ನಗಳ ಮೇಲೆ ಸುಂಕವನ್ನ ವಿಧಿಸಲಾಗುವುದು. ಇತರ ದೇಶಗಳು ದಶಕಗಳಿಂದಾನೂ ಕೂಡ ನಮ್ಮ ಉತ್ಪನ್ನಗಳ ಮೇಲೆ ಸುಂಕವನ್ನ ವಿಧಿಸ್ತಾನೆ ಇದ್ದಾವೆ. ಈಗ ಪ್ರತಿಯಾಗಿ ಅಂತಹ ರಾಷ್ಟ್ರಗಳ ಉತ್ಪನ್ನಗಳ ಮೇಲೆ ಸುಂಕವನ್ನ ವಿಧಿಸ್ತೇವೆ ಅಂತ ಅವ್ರು ಹೇಳಿದ್ದಾರೆ. ಎರಡನೇ ಅವಧಿಗೆ ಅಮೆರಿಕದ ಅಧ್ಯಕ್ಷರಾದ ಬಳಿಕ ಕಾಂಗ್ರೆಸ್ನ ಜಂಟಿ ಅಧಿವೇಶನವನ್ನ ಉದ್ದೇಶಿಸಿ ಮಾತನಾಡಿರೋ ಟ್ರಂಪ್ ಅವರು ಯುರೋಪಿಯನ್ ಒಕ್ಕೂಟ, ಚೀನಾ, ಬ್ರೆಜಿಲ್, ಭಾರತ ಮತ್ತು ಮೆಕ್ಸಿಕೋ ಹಾಗೂ ಕೆನಡಾ ಸೇರಿದಂತೆ ಹಲವು ದೇಶಗಳು ನಾನಾ ಅವರ ಉತ್ಪನ್ನಗಳ ಮೇಲೆ ವಿಧಿಸೋದಕ್ಕಿಂತ ಹೆಚ್ಚಿನ ಸುಂಕವನ್ನ ನಾವು ವಿಧಿಸ್ತೀವಿ, ಇದು ಅನ್ಯಾಯ ಆಗಿದೆ ಅಂತ ಹೇಳಿದ್ದಾರೆ. ಅಮೆರಿಕದ ಸರಕುಗಳ ಮೇಲೆ ಅಧಿಕ ಸುಂಕ ವಿಧಿಸೋ ಇತರ ದೇಶಗಳಿಗೂ ಪ್ರತಿ ಸುಂಕವನ್ನ ವಿಧಿಸಲಾಗುವುದು. ಭಾರತ ದೇಶ ನಮ್ಮ ಮೇಲೇನೆ ಶೇಕಡ ನೂರರಷ್ಟಕ್ಕಿಂತ ಹೆಚ್ಚಿನ ಸುಂಕವನ್ನ ವಿಧಿಸ್ತಾ ಇದೆ ಅಂತ ಅವರು ಕಿಡಿಕಾರಿದ್ದಾರೆ. ಅಮೆರಿಕಾದಿಂದ ಆಮದು ಮಾಡ್ಕೊಳ್ತಾ ಇರೋ ಆಟೋಮೊಬೈಲ್ ಸರಕುಗಳಿಗೆ ಭಾರತ ಶೇಕಡ ನೂರಕ್ಕೂ ಅಧಿಕ ಸುಂಕವನ್ನ ವಿಧಿಸ್ತಾ ಇದೆ. ಅಮೆರಿಕಾದ ಕೆಲ ಸರಕುಗಳ ಮೇಲೆ ಭಾರತ ಶೇಕಡ ಮೂವತ್ತರಿಂದ ಶೇಕಡ ಅರವತ್ತರಷ್ಟು ಹಾಗೂ ಕೆಲವು ಸರಕುಗಳ ಮೇಲೆ ಶೇಕಡ ಎಪ್ಪತ್ತರಷ್ಟು ಸುಂಕವನ್ನ ವಿಧಿಸ್ತಾ ಇದೆ. ಇದು ನಿಜವಾಗಿಯೂ ಕೂಡ ದೊಡ್ಡ ಸಮಸ್ಯೆ ಅಂತ ಹೇಳಿದ್ದಾರೆ. ಅಮೆರಿಕಾದಿಂದ ಆಮದು ಮಾಡಿಕೊಳ್ಳೋ ಕಾರುಗಳ ಮೇಲೆ ಭಾರತ ಶೇಕಡ ಎಪ್ಪತ್ತರಷ್ಟು ಸುಂಕವನ್ನ ವಿಧಿಸ್ತಾ ಇದೆ. ಹೀಗಾಗಿ ಭಾರತದಲ್ಲಿ ಆ ಕಾರುಗಳನ್ನ ಮಾರಾಟ ಮಾಡೋದು ಅಸಾಧ್ಯ ಅಂತ ಟ್ರಂಪ್ ವಿವರಿಸಿದ್ದಾರೆ. ಭಾರತ ಹಾಗೂ ಚೀನಾ ಸೇರಿದಂತೆ ಇತರ ದೇಶಗಳಿಗೆ ಪ್ರತಿ ಸುಂಕವನ್ನ ವಿಧಿಸೋದಾಗಿ ಫೆಬ್ರವರಿಯಲ್ಲಿ ಟ್ರಂಪ್ ಅವರು ಹೇಳಿದ್ರು. ಕಳೆದ ತಿಂಗಳು ಪ್ರಧಾನಿ ನರೇಂದ್ರ ಮೋದಿ ಅವರು ಅಮೆರಿಕಾಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಟ್ರಂಪ್ ಅವರು ಈ ಮಾತನ್ನ ಮತ್ತೆ ಹೇಳಿದ್ರು. ಅಮೆರಿಕ ಮತ್ತು ಭಾರತ ದೊಡ್ಡ ಪ್ರಮಾಣದಲ್ಲಿ ವ್ಯವಹಾರವನ್ನ ನಡೆಸ್ತವೆ. ಎರಡೂ ದೇಶಗಳ ಮಧ್ಯೆ ಲಕ್ಷಾಂತರ ಕೋಟಿ ರೂಪಾಯಿ ವ್ಯವಹಾರ ನಡೀತಾ ಇದೆ. ಹೀಗಿದ್ದಾಗ ಭಾರತದಿಂದ ಬರೋ ವಸ್ತುಗಳಿಗೆ ಭಾರೀ ಪ್ರಮಾಣದ ತೆರಿಗೆ ಹಾಕುವ ಮೂಲಕ ಟ್ರಂಪ್ ಸಂಚಲನವನ್ನ ಸೃಷ್ಟಿ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎರಡೂ ದೇಶಗಳ ಮಧ್ಯೆ ಸಂಬಂಧ ಹಾಳಾಗೋ ಮುನ್ಸೂಚನೆ ಇದೆ ಅಂತ ಹೇಳಲಾಗ್ತಾ ಇದೆ. ಈವರೆಗೂ ಕೂಡ ಭಾರತದ ಕಡೆಯಿಂದ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಆದ್ರೆ ಭವಿಷ್ಯದಲ್ಲಿ ಈ ವಿಚಾರ ದೊಡ್ಡ ತಿರುವು ಪಡೆಯುವ ಲಕ್ಷಣಗಳು ಕೂಡ ಗೋಚರಿಸ್ತಾ ಇದ್ದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.